ಇಲ್ಲ, ಅವ್ರ ನಿರ್ಲಕ್ಷ್ಯನೇ ಇದಕ್ಕೆ ನನ್ನ ಕಾರಣ. ಅವ್ರ ಅವರ ಒಂದು ಬೇಜವಾಬ್ದಾರಿ ನಿರ್ಲಕ್ಷ್ಯನೇ ಈ ಥರ ಆಗಿರೋದು.
ಕೋಲಾರ ನಗರದ ಉದ್ಯಮಿ ಕೆಎ ಚಾಮರಾಜು ಅವರು ಯೂನಿಯನ್ ಬ್ಯಾಂಕ್ನಲ್ಲಿ ಉಳಿತಾಯ ಖಾತೆ ಹೊಂದಿದ್ದು, ಅವರ ಮೊಬೈಲ್ ಸಂಖ್ಯೆಗೆ ಕಳೆದ ಎಂಟರಂದು ಬ್ಯಾಂಕ್ ಹೆಸರಿನಲ್ಲಿ ವಾಟ್ಸ್ಆಪ್ಗೆ ಬಂದ ಮೆಸೇಜ್ ಲಿಂಕ್ ಓಪನ್ ಮಾಡಿದ್ದು, ಹತ್ತರಂದು ಟೆಸ್ಟ್ ಮೆಸೇಜ್ ಹಾಗೂ ಒಟಿಪಿ ಲಿಂಕ್ ಮೆಸೇಜ್ ಮೂರು ಬಾರಿ ಬಂದಿರುವ ಬಗ್ಗೆ ಯೂನಿಯನ್ ಬ್ಯಾಂಕ್ಗೆ ತೆರಳಿ ಬ್ಯಾಂಕ್ ಡೆಪ್ಯೂಟಿ ಮ್ಯಾನೇಜರ್ ಸಂತೋಷ್ ಕುಮಾರಿಗೆ ಮಾಹಿತಿ ನೀಡಿ ತಮ್ಮ ಖಾತೆಯನ್ನ ಫ್ರೀಸ್ ಮಾಡುವಂತೆ ತಿಳಿಸಿದರು. ಒಟಿಪಿ ಯಾರಿಗೂ ನೀಡಬೇಡಿ, ಹಣ ಕಟ್ ಆಗುವುದಿಲ್ಲವೆಂದು ಹೇಳಿ ಕಳುಹಿಸಿದ್ದರು. ಆದರೆ ಹನ್ನೊಂದರಂದು ಗುರುವಾರ ತಮ್ಮ ಖಾತೆಯಿಂದ ಎರಡು ಲಕ್ಷ ಡೆಬಿಟ್ ಆಗಿರುವ ಬಗ್ಗೆ ಮೆಸೇಜ್ ಬಂದಿದ್ದು, ಇದರ ಬಗ್ಗೆ ತಕ್ಷಣ ಬ್ಯಾಂಕ್ ಮ್ಯಾನೇಜರ್ಗೆ ಮಾಹಿತಿ ನೀಡಿದ್ರು. ಕೇವಲ ಹತ್ತು ನಿಮಿಷಗಳ ಅಂತರದಲ್ಲಿ ಆರು ಲಕ್ಷ ಐವತ್ತೆಂಟು ಸಾವಿರ ರುಗಳು ನಾಪತ್ತೆಯಾಗಿದೆ. ಬ್ಯಾಂಕ್ ಮ್ಯಾನೇಜರ್, ಡೆಪ್ಯೂಟಿ ಮ್ಯಾನೇಜರ್ ಹಾಗೂ ಅಪರಿಚಿತ ವ್ಯಕ್ತಿ ವಿರುದ್ಧ ಆನ್ಲೈನ್ ಮೂಲಕ ಪೊಲೀಸ್ ನಿರೀಕ್ಷಕರು ಸಿಇಎನ್ ಪೊಲೀಸ್ ಠಾಣೆಗೆ ದೂರು ದಾಖಲು ಮಾಡಲಾಗಿದೆ. ಎಫ್ಐಆರ್ ಸಹ ಆಗಿದ್ದು, ಬ್ಯಾಂಕ್ ವಿರುದ್ಧ ಕಾನೂನು ಹೋರಾಟ ಮಾಡಲು ಗ್ರಾಹಕ ವೇದಿಕೆಗೂ ದೂರು ನೀಡಲಾಗುವುದೆಂದು ವಿವರಿಸಿದರು.
ಒ ಟಿ ಪಿ ಬರ್ತದೆ ಮತ್ತು ಎಸ್ ಎಮ್ ಎಸ್ ಮೆಸೇಜ್ ಬರ್ತದೆ. ಸೊ ಅವರು ಮೂರ್ನಾಲ್ಕು ಸಲ ನನಗೆ ಈ ಎಸ್ ಎಮ್ ಎಸ್ ಮೆಸೇಜ್ ಬರ್ತದೆ. ಸೊ ನನಗೆ ಇದರ ಬಗ್ಗೆ ಸ್ವಲ್ಪ ಡೌಟ್ ಆಗಿ ನನಗೆ ಬ್ಯಾಂಕಿಗೆ S B I Union Bank of ಇಂಡಿಯಾಗೆ ಹೋಗ್ತೀನಿ ನಾನು. ಅಲ್ಲಿರುವಂಥ ಡೆಪ್ಯೂಟಿ ಮ್ಯಾನೇಜರ್ ಸಂತೋಷ್ ಅವರು ಭೇಟಿ ಆಗ್ತೇನೆ ನಾನು. ಸೊ ಅವರದ್ದು ನೋಡಿಬಿಟ್ಟು ಮತ್ತೆ ಅವ್ರ ಮುಂದೆ ಮತ್ತೆ ಒ ಟಿ ಪಿ ಬಂತಲ್ಲ, ಈ ಒ ಟಿ ಪಿ ಯಾರು ಹೇಳಬೇಡಿ ಅಂತ ಹೇಳಿದ್ರು. ನಂತರ ನಾನು ಇನ್ನೊಂದು ಮೆಸೇಜ್ ಬಂತು, ಅವ್ರ ಮುಂದೆ ಮೆಸೇಜ್ ಬಂತು ಒಂದು ಅವ್ರಿಗೆ ಮ್ಯಾನೇಜರ್ಗೆ, ಡೆಪ್ಯೂಟಿ ಮ್ಯಾನೇಜರ್ಗೆ. ಅವರು ಏನು ಹೇಳಿದ್ರು, ಮತ್ತೆ ಏನು ಹೇಳಿದ್ರು, ಸರ್ ಇದೇನು ಒ ಟಿ ಪಿ ಯಾರು ಹೇಳಬೇಡಿ, ನೀವೇನು ತಲೆ ಕೆಡಿಸ್ಬೇಡಿ ಅಂತ ನಂಗೆ ಹೇಳಿ, ನನಗೆ ತೆಲುಗಲ್ಲಿ ಹೇಳಿ ಕಳಿಸ್ಕೊಟ್ರು. ನಾನು ಗುರುವಾರ ನಾನು ಬೆಳಿಗ್ಗೆ ಕಾರ್ಯನಿಮಿತ್ತ ಬೆಂಗಳೂರು ಹೋಗ್ತಾ ಇದ್ದೆ. ನಾನು ಬೆಂಗಳೂರು ಹೋಗ್ತಾ ಸಮಯದಲ್ಲಿ ಭಟ್ರಳ್ಳಿ ಹತ್ರ ನಾನು ಇರಬೇಕಾದ್ರೆ ನಾನು ಮೆಸೇಜ್ ಬರ್ತದೆ ನನಗೆ, ಎಸ್ ಎಮ್ ಎಸ್ ಮೆಸೇಜ್ ಬರ್ತದೆ, ನಂದು ಟೂ ಲ್ಯಾಕ್ಸ್ ಡ್ರಾ ಆಗಿದೆ ಅಂತ ಮೆಸೇಜ್ ಬರ್ತದೆ.
Satish, E news TV, Kolar.